ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ಹದಿನೆಂಟು ಪುರಾಣಗಳಲ್ಲಿ ಮೂರನೆಯದಾದಂಥ ವಿಷ್ಣು ಪುರಾಣವನ್ನು ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಬ್ರಹ್ಮಪುರಾಣ ಆಯಿತು, ಪದ್ಮಪುರಾಣ ಆಯಿತು, ಈಗ ಮೂರನೆಯದು ವಿಷ್ಣು ಪುರಾಣ. ಈ ವಿಷ್ಣು ಪುರಾಣವನ್ನು ಇದು ಪಂಚರಾತ್ರ ಪಠ್ಯ ಅಂತ ಕರೆದಿದ್ದಾರೆ. ಪಂಚರಾತ್ರ ಅಂದರೆ ಮಹಾವಿಷ್ಣುವಿಗೆ ಸಂಬಂಧಿಸಿದಂಥ ಕಥನ, ಶ್ರೀಮನ್ನಾರಾಯಣನ ಮಹಾವಿಷ್ಣುವಿನ ಕುರಿತಾದಂಥ ಸಮಗ್ರವಾದ ಮಾಹಿತಿಯನ್ನು ತಿಳಿಸುವಂಥದ್ದು. ಪಂಚರಾತ್ರ ಆಗಮ ಅಂತ ಬೇರೆ ಇದೆ, ಅದು ದೇವಾಲಯಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ. ಇದು ಪಂಚರಾತ್ರ ಪಠ್ಯ. ಈ ಪಂಚರಾತ್ರ ಪಠ್ಯ ಅಂತಂದರೆ ಮಹಾವಿಷ್ಣುವಿನ ಕುರಿತಾದಂಥ ವಿಷಯಗಳು. ಇದರ ಒಂದು ಹಸ್ತಪ್ರತಿಗಳು ಈಗಲೂ ಕೂಡ ಲಭ್ಯ ಇದೆ. ಸುಮಾರು ಒಂಬತ್ತನೇ ಶತಮಾನದಲ್ಲಿ ಬಂದಂಥದ್ದಿದು ಅಂತ ತಿಳಿದು ಬರುತ್ತೆ. ಇದರ ಅವಧಿಯ ಬಗ್ಗೆ ಸ್ವಲ್ಪ ಗೊಂದಲ ಇದೆ ಮತ್ತು ವಾದ ವಿವಾದಗಳೂ ಇದೆ. ಆದರೂ ಕೂಡ ಅದರ ಹಸ್ತಪ್ರತಿಗಳು ಈಗಲೂ ಕೂಡ ಲಭ್ಯ ಇದೆ. ಈ ವಿಷ್ಣು ಪುರಾಣದಲ್ಲಿ ಪಂಚಲಕ್ಷಣ ಸ್ವರೂಪ ಅಂದರೆ ಐದು ವಿಭಾಗಗಳನ್ನು ಮಾಡಿ ಇದನ್ನು ತಿಳಿಯಪಡಿಸಿದ್ದಾರೆ. ಪಂಚಲಕ್ಷಣ ಸ್ವರೂಪದಲ್ಲಿ ಈ ವಿಷ್ಣು ಪುರಾಣದ ಮಾಹಿತಿಯನ್ನೆಲ್ಲ ಪ್ರಸ್ತುತಪಡಿಸುವಂಥದ್ದಾಗಿದೆ. ಅದರಲ್ಲಿ ಒಂದೊಂದಾಗಿ ನಾವು ತಿಳ್ಕೊಳ್ತಾ ಹೋದರೆ ಸಂಕ್ಷಿಪ್ತವಾಗಿ ಏನಿದೆ ಅದರಲ್ಲಿ ಅಂತ. ಮೊದಲನೆಯದು ಸರ್ಗ, ಅಂದರೆ ವಿಶ್ವರೂಪ. ಮಹಾವಿಷ್ಣುವಿನ ವಿಶ್ವರೂಪವನ್ನು, ಪರಮಾತ್ಮನ ವಿಷ್ಣು ರೂಪ ವಿಶ್ವರೂಪವನ್ನು ತಿಳಿಯಪಡಿಸುವಂಥದ್ದು. ಆ ವಿಶ್ವರೂಪದಲ್ಲಿ ಏನೇನು ಕಂಡು ಬರುತ್ತೆ, ಅದರ ಮಾಹಿತಿಯೇನು ಇತ್ಯಾದಿಗಳೆಲ್ಲ ಇರುವಂಥದ್ದು ಒಂದು ಸರ್ಗ. ಎರಡನೆಯದು ಪ್ರತಿಸರ್ಗ, ಅಂದರೆ ಇದು ವಿಶ್ವದ ವಿಜ್ಞಾನಕ್ಕೆ ಸಂಬಂಧಪಡುವಂಥದ್ದು. ವಿಜ್ಞಾನ ಅಂದರೆ ವಿಶೇಷವಾದಂಥ ಜ್ಞಾನ, ವಿಶೇಷವಾದ ಜ್ಞಾನಕ್ಕೆ ವಿಜ್ಞಾನ ಅಂತ ಕರೆದಿದ್ದಾರೆ. ಇದರಲ್ಲಿ ವಿಶ್ವದಲ್ಲಿರ್ತಕ್ಕಂಥ ವಿಶೇಷ ಜ್ಞಾನವನ್ನೆಲ್ಲ ತಿಳಿಯಪಡಿಸುವಂಥ ಪ್ರತಿಸರ್ಗ ಅನ್ನುವಂಥ ಲಕ್ಷಣ. ಮೂರನೇದು ವಂಶ, ಅಂದರೆ ದೇವರುಗಳಿಗೆ, ಋಷಿಮುನಿಗಳಿಗೆ, ರಾಜರಾಣಿಯರಿಗೆ ಸಂಬಂಧಪಟ್ಟಂಥ ವಂಶಾವಳಿಯನ್ನು ತಿಳಿಸುವಂಥದ್ದು ಮೂರನೇ ಸರ್ಗ. ನಾಲ್ಕನೇದು ಮನ್ವಂತರ. ಮನ್ವಂತರ ಅಂದರೆ ವಿಶ್ವದ ಒಂದು ಚಕ್ರ, ವಿಶ್ವ ಹೇಗೆ ಬದಲಾಗ್ತಾ ಇದೆ, ಹೇಗೆ ಅದು ತಿರುಗ್ತಾ ಇದೆ, ಅವಧಿಗಳು ಹೇಗೆ ಬದಲಾಗ್ತಾ ಇವೆ ಅನ್ನುವಂಥದ್ದನ್ನು ಕುರಿತಾದಂಥದ್ದು ಇದು. ಇದು ಹದಿನಾಲ್ಕು ಮನ್ವಂತರಗಳಿವೆ ಒಟ್ಟು. ನಾವು ಈಗ ಏಳನೇ ಮನ್ವಂತರದಲ್ಲಿದ್ದೀವಿ. ಇದನ್ನು ವೈವಸ್ವತ ಮನ್ವಂತರ ಅಂತ ಕರೆದಿದ್ದಾರೆ. ಇದು ಏಳನೆಯ ಮನ್ವಂತರ. ಒಟ್ಟು ಹದಿನಾಲ್ಕು ಮನ್ವಂತರಗಳು. ಈ ಮನ್ವಂತರಗಳಲ್ಲಿ ಪ್ರಪಂಚ ಹೇಗೆ ತಿರುಗ್ತಾ ಇದೆ, ಇದರಲ್ಲಿನ ಬದಲಾವಣೆಗಳು ಯುಗ ಯುಗಗಳು ಹೇಗೆ ಬದಲಾವಣೆ ಆಗುತ್ತೆ ಅನ್ನುವಂಥದ್ರ ಸಮಗ್ರವಾದ ಮಾಹಿತಿ. ಐದನೇದು ವಂಶಾನುಚರಿತ ಅನ್ನುವಂಥ ವಿಭಾಗ. ಈ ವಂಶಾನುಚರಿತದಲ್ಲಿ ರಾಜರಾಣಿಯರ ಕಾಲದ, ಹಿಂದಿನ ಪುರಾಣ ಕಾಲದ ರಾಜರಾಣಿಯರಿಗೆ ಸಂಬಂಧಿಸಿದಂಥ ವಂಶ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ದಂತಕಥೆಗಳು ಇವೆಲ್ಲವನ್ನು ಒಳಗೊಂಡಂಥದ್ದು ಈ ವಂಶಾನುಚರಿತ. ಈ ರೀತಿ ಐದು ಸರ್ಗಗಳಲ್ಲಿ ಪಂಚಲಕ್ಷಣ ಅಂತ ಕರೆದಿದ್ದಾರೆ ಇದನ್ನು. ಇದರಲ್ಲಿ ಈ ವಿಷ್ಣು ಪುರಾಣದ ಎಲ್ಲ ಮಾಹಿತಿಯನ್ನು ನಾವು ತಿಳಿಯಬಹುದಾಗಿದೆ. ಇನ್ನು ಈ ವಿಷ್ಣು ಪುರಾಣದಲ್ಲಿ ದೇವಾಲಯಗಳಿಗೆ ಮತ್ತು ತೀರ್ಥಯಾತ್ರೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು, ಅದರ ಒಂದು ವಿವರವಾದ ಕಥನವನ್ನು, ತೀರ್ಥಯಾತ್ರೆಯ ಪ್ರಯಾಣದ ಕಥನ ಇವೆಲ್ಲವನ್ನು ಕೂಡ ತಿಳಿಸಲಾಗಿದೆ. ಯಾವ ತೀರ್ಥಯಾತ್ರೆಗೆ ಹೋಗುವಂಥದ್ದು ಹೇಗೆ, ಅಲ್ಲಿ ಯಾವ ರೀತಿ ನಡ್ಕೋಬೇಕು, ಯಾವ ತೀರ್ಥಯಾತ್ರೆಗೆ ಹೋದಾಗ ಹೇಗಿರಬೇಕು, ಅಲ್ಲಿನ ವಿದ್ಯಮಾನಗಳೇನು ಅನ್ನುವಂಥದ್ದನ್ನೆಲ್ಲ ತಿಳಿಸುವಂಥದ್ದು ಕೂಡ ಈ ವಿಷ್ಣು ಪುರಾಣದಲ್ಲಿದೆ. ಇನ್ನು ಈ ವಿಷ್ಣು ಪುರಾಣದಲ್ಲಿ ಇದು ಸ್ವಲ್ಪ ಚಿಕ್ಕದಿದು. ಇದರಲ್ಲಿ ಒಂಬತ್ತು ಸಾವಿರ ಶ್ಲೋಕಗಳಿ ಏಳು ಸಾವಿರ ಶ್ಲೋಕಗಳಿವೆ ಅಂತ ಕಂಡುಬರುತ್ತೆ. ಈ ವಿಷ್ಣು ಪುರಾಣದಲ್ಲಿ ಏಳು ಸಾವಿರ ಶ್ಲೋಕಗಳು ಮಾತ್ರ ಇವೆ. ಚಿಕ್ಕ ಗಾತ್ರದ್ದಾದರೂ ಕೂಡ ಬಹಳ ಮಹತ್ವಪೂರ್ಣವಾದ್ದು. ಇದರಲ್ಲಿ ರಾಮ, ಕೃಷ್ಣ ಇತ್ಯಾದಿ ಪರಮಾತ್ಮನ ಅವತಾರಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನೆಲ್ಲ ಇದರಲ್ಲಿ ತಿಳಿಸಲಾಗಿದೆ. ದಶಾವತಾರಗಳ ಮಾಹಿತಿಗಳು ಕೂಡ ಇದೆ ಮತ್ತು ಬ್ರಹ್ಮ ಮತ್ತು ಶಿವನನ್ನು ಹೊಗಳುವಂಥ ಮಾಹಿತಿಯೆಲ್ಲ ಇದರಲ್ಲಿದೆ. ಹಾಗೂ ಬ್ರಹ್ಮ ಮತ್ತು ಶಿವ ವಿಷ್ಣುವಿನ ಮೇಲೆ ಹೇಗೆ ಅವಲಂಬಿತರಾಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದರಲ್ಲಿ ಕಂಡುಬರುತ್ತೆ. ಇನ್ನು ಈ ವಿಷ್ಣು ಪುರಾಣದ ಒಂದು ಸಮಗ್ರವಾದಂಥ ಮಾಹಿತಿಯನ್ನು ನಾವು ತಿಳಿಬೇಕು. ಮಹಾವಿಷ್ಣುವಿನ ಒಂದು ಪ್ರಭಾವ ಹೇಗಿದೆ, ಮನ್ವಂತರಗಳ ಪರ್ಯಂತ ಅದು ಹೇಗೆ ನಡೆದು ಬಂದಿದೆ ಅನ್ನುವಂಥದ್ದನ್ನೆಲ್ಲ ನಾವು ತಿಳ್ಕೊಳ್ಳೋದಕ್ಕೆ ಈ ವಿಷ್ಣು ಪುರಾಣ ಒಂದು ಮುಖ್ಯವಾದಂಥ ಗ್ರಂಥ ಆಗಿದೆ. ಈ ಈ ಗ್ರಂಥವನ್ನು ಆದಷ್ಟು ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.